Hi friends, welcome to my channel. ನಾನಿವತ್ತು ವಿತೌಟ್ ಕೋಕೋನಟ್ ಕರ್ರಿನ ತೋರಿಸ್ತಾ ಇದ್ದೀನಿ. ಸಿಂಪಲ್ ಕರ್ರಿ ಅಂತಾನು ಹೇಳ್ಬೋದು. ಹೀರೆಕಾಯಿನ ಸಿಂಪಲ್ ಕರ್ರಿ ಹೇಗ್ ಮಾಡ್ಕೊಳೋದು ಅಂದ್ಬಿಟ್ಟು ನಾನಿವತ್ತು ತೋರಿಸ್ತಾ ಇದ್ದೀನಿ. ಈ ಕರ್ರಿ ನಿಮ್ಗೆ ಚಪಾತಿ, ದೋಸೆ, ಅನ್ನ, ಮುದ್ದೆ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಸಿಂಪಲ್ ಆಗಿ ಹೇಗ್ ಮಾಡೋದು ಅಂದ್ಬಿಟ್ಟು ನೋಡೋಣ ಬನ್ನಿ. ನಾನಿಲ್ಲಿ ಒಂದ್ ಹೀರೆಕಾಯಿನ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಸೈಜಲ್ಲಿ ಬೇಕಾಗಿದ್ರು ಇದನ್ನ ಕಟ್ ಮಾಡಿ ಇಟ್ಕೊಬೋದು. ಇದಕ್ಕೆ ನಾನಿಲ್ಲಿ ಒಂದು 3ರಿಂದ 4 ಸ್ಪೂನ್ ಅಷ್ಟು ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದ್ ಈರುಳ್ಳಿ ಉದ್ದುದ್ದ ಕಟ್ ಮಾಡಿರೋದು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಟೊಮೆಟೊ, ಒಂದ್ ಸ್ವಲ್ಪ ಕೊತ್ತಂಬರಿ, ರುಚಿಗೆ ಅಚ್ಕಾರದ ಪುಡಿ. ನೀವು ಹಸಿಮೆಣಸಿನ್ಕಾಯಿ ಅಥವಾ ಒಣಗಿದ ಮೆಣಸಿನ್ಕಾಯಿ ಯಾವ್ದು ಬೇಕಾಗಿದ್ರು ನೀವು ಯೂಸ್ ಮಾಡ್ಕೊಬೋದು. ಕಡಲೆ ಬೀಜನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಫಸ್ಟ್ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಅದಾದ್ಮೇಲೆ ಒಂದ್ ಸ್ವಲ್ಪ ನೀರ್ನ ಹಾಕೊಂಡು ಇದನ್ನ ಫುಲ್ಲು ಪೇಸ್ಟ್ ಆಗಿ ರುಬ್ಬಿ ಇಟ್ಕೊಬೇಕಾಗತ್ತೆ. ನೋಡಿ, ಇಷ್ಟೇ ಐಟಮ್ ಅಲ್ಲೇನೆ ಸಿಂಪಲ್ ಆಗಿ ಒಂದು ಕರಿನ ಮಾಡ್ಕೊಳ್ಳೋಣ. ಇದು ರುಬ್ಬಿದ್ದಾಗಿದೆ. ಇದಾದ್ಮೇಲೆ ನಾನಿಲ್ಲಿ ಒಂದು ಕುಕ್ಕರ್ನ ಇಟ್ಟು ಕುಕ್ಕರ್ಗೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಸಿಡಿದಾದ್ಮೇಲೆ ಕರ್ಬೇವಿನ ಸೊಪ್ಪು ಮತ್ತೆ ನಾನು ಈರುಳ್ಳಿನ ಹಾಕೊಂತ ಇದ್ದೀನಿ. ನಿಮಗ್ ಟೈಮ್ ಇತ್ತು ಅಂತಂದ್ರೆ ನೀವು ಬಾಣ್ಲಿಯಲ್ಲಿ ಕೂಡ ಮಾಡ್ಕೋಬಹುದು. ದಿಢೀರಾಗಿ ಕರಿನ ಮಾಡೋದ್ರಿಂದ ನಾನಿಲ್ಲಿ ಕುಕ್ಕರ್ನ ಇಡ್ತಾ ಇದ್ದೀನಿ. ನಿಮಗ್ ಟೈಮ್ ಇತ್ತು ಅಂದ್ರೆ ಬಾಣ್ಲಿಯಲ್ಲಿ ಕೂಡ ಆರಾಮಾಗಿ ನೀವು ಮಾಡ್ಕೋಬಹುದು. ಸೇಮ್ ಇದೇ ತರ ಮಾಡ್ಕೊಂಡ್ರೆ ನಿಮ್ಗೆ ಕರಿ ರೆಡಿ ಆಗುತ್ತೆ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನ ಬೇಯಿಸ್ಕೊಬೇಕಾಗತ್ತೆ. ನೋಡಿ, ಈ ಕರಿಗೆ ನಾನು ಹೀರೆಕಾಯಿ ಮಾತ್ರ ಹಾಕಿದ್ದೀನಿ. ನೀವು ಯಾವುದೇ ತರಕಾರಿ ಹಾಕಿ ಮಾಡ್ಕೊಬೋದು ಅಥವಾ ಮಿಕ್ಸ್ ವೆಜಿಟೇಬಲ್ಸ್ ಕೂಡ ಹಾಕಿ ಮಾಡ್ಕೋಬಹುದು. ರುಚಿ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಬೇಗ ಕೂಡ ಆಗುತ್ತೆ. ಈರುಳ್ಳಿ ಕೆಂಪಗಾದ್ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತೆ ಟೊಮೊಟೊ ಕೂಡ ಹಾಕಿ ನಾನಿಲ್ಲಿ ಬಾಡಿಸ್ಕೊಂತಾ ಇದ್ದೀನಿ. ನೋಡಿ, ಟೊಮೊಟೊ ಬೆಂದಿದೆ. ಇದಾದ್ಮೇಲೆ ನಾನಿಲ್ಲಿ ಹೀರೆಕಾಯಿನ ಕಟ್ ಮಾಡಿ ತೊಳೆದಿಟ್ಟಿರೋದನ್ನ ಹಾಕಿ ಒಂದು ನಿಮಿಷ ನಾನು ಇದನ್ನ ಹುರ್ಕೊಂತಾ ಇದ್ದೀನಿ. ತೆಂಗಿನಕಾಯಿನ ಬಳಸಿದ್ರೇನೆ ಕಡಿಮೆ ಪದಾರ್ಥದಲ್ಲಿ ಈ ರೀತಿ ಒಂದು ಕರಿನ ನಾವು ಮಾಡ್ಕೋಬಹುದು. ಅದು ಬೇಗ ಕೂಡ ಆಗುತ್ತೆ. ಒಂದು ನಿಮಿಷ ಹುರಿದಾದ್ಮೇಲೆ ಇದಕ್ಕೆ ನಾನು ತೆಗ್ದಿಟ್ಟಿರುವಂತ ಅಚ್ಕಾರದ ಪುಡಿನ ಹಾಕೊಂತ ಇದ್ದೀನಿ. ನೀವೇನಾದ್ರೂ ಹಸಿಮೆಣಸಿನ್ಕಾಯಿ ಅಥವಾ ಒಣಗಿದ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀರಿ ಅಂದ್ರೆ ಕಡಲೆ ಬೀಜನ ರುಬ್ಕೊಂತೀರಲ್ಲ, ಆಗ ಹಾಕಿ ತುಂಬಾ ಪೇಸ್ಟ್ ಆಗಿ ರುಬ್ಬಿ ಹಾಕೊಳ್ಳಿ. ಅದು ಹುರಿದಿದ್ದಾದ್ಮೇಲೆ ನಾನಿಲ್ಲಿ ಸಿಮ್ಮಲ್ಲಿ ಇಟ್ಕೊಳ್ಳಿ. ಇದನ್ನ ಹಾಕ್ಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೊಳ್ಳಿ. ಖಾರದ ಪುಡಿ ಮತ್ತೆ ಕಡಲೆ ಬೀಜನ ಹಾಕ್ಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನ ಹಾಕೋಬೇಕಾಗುತ್ತೆ, ಇಲ್ಲಾಂದ್ರೆ ತಳ ಹಿಡ್ದು ಬಿಡುತ್ತೆ. ಒಂದು ಮಿಕ್ಸ್ ಕೊಟ್ಟು.
ಮಿಕ್ಸಿ ಜಾರ್ಗೆ ಒಂದ್ ಸ್ವಲ್ಪ ನೀರ್ನ ಹಾಕಿ ಅದ್ರಲ್ಲಿರೋದನ್ನ ನೀಟಾಗಿ ಇದಕ್ಕೆ ಹಾಕೋಬೇಕಾಗತ್ತೆ. ಒಂದ್ ಸ್ವಲ್ಪ ನೀರ್ನ ಜಾಸ್ತಿ ಹಾಕೊಳ್ಳಿ, ಗಟ್ಟಿ ಹಾಕಕ್ ಹೋಗ್ಬಿಡಿ. ಕಳೆ ಬೀಜ ಆಗಿರೋದ್ರಿಂದ ಬೆಂದಾದ್ಮೇಲೆ ಒಂದ್ ಸ್ವಲ್ಪ ಗಟ್ಟಿ ಬರುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಒಂದು ಗ್ಲಾಸ್ ಅಷ್ಟು ನಾನಿಲ್ಲಿ ನೀರ್ನ ಹಾಕೊಂತ ಇದೀನಿ. ನಿಮ್ಗಿನ್ನೂ ಜಾಸ್ತಿ ಗಟ್ಟಿ ಅಂದ್ರೆ ಬೆಂದಾದ್ಮೇಲೆ ನಿಮಗ್ ತೋರಿಸ್ತೀನಿ. ಇನ್ನು ಗಟ್ಟಿ ಬೇಕು ಅಂದ್ರೆ ಒಂದ್ ಸ್ವಲ್ಪ ಅರ್ಧ ಗ್ಲಾಸ್ ಅಷ್ಟು ನೀವು ನೀರ್ನ ಹಾಕೊಳ್ಳಿ. ಬಾಣ್ಲಿಯಲ್ಲಿ ನೋಡ್ತಾ ಇದ್ರೆ ನೀವು ತಳ ಹಿಡಿತಾ ಇರುತ್ತೆ ಬಾಣ್ಲಿಯಲ್ಲಿ ನೀವೇನಾದ್ರು ಮಾಡ್ತಾ ಇದ್ರೆ. ಅದಕ್ಕೆ ಅವಾಗ ಅವಾಗ ನೋಡ್ಕೊಂಡು ನೀವು ಫ್ರೈ ಮಾಡ್ಕೊಂತಾ ಇರ್ಬೇಕಾಗತ್ತೆ ಕಡಲೆ ಬೀಜ ಹಾಕದ್ಮೇಲೆ. ನೋಡಿ, ಇಷ್ಟು ನಾನು ನೀರ್ನ ಹಾಕಿದ್ದೀನಿ, ಒಂದು ಗ್ಲಾಸ್ ಅಷ್ಟು ನೀರ್ನ ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂತಾ ಇದ್ದೀನಿ. ನೋಡಿ, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಈ ರೀತಿ ನಾನಿಲ್ಲಿ ಹಾಕೊಂತ ಇದ್ದೀನಿ. ಇದನ್ನ ನಾನು ಕುಕ್ಕರ್ನ ಮುಚ್ಚಿ 1 ಅಥವಾ 2 ವಿಷಲ್, ಸ್ವಲ್ಪನೇ ಇರೋದ್ರಿಂದ ಬೇಗ ವಿಷಲ್ ಕೂಗ್ಬಿಡತ್ತೆ. ನಿಮ್ ಕುಕ್ಕರ್ನ ನೋಡ್ಕೊಂಡು ನೀವು ಕುಕ್ಕರ್ನ ಕೂಗಿಸ್ಕೊಳ್ಳಿ. ನೋಡಿ, ಇದು ಕುಕ್ಕರ್ ಕೂಗಿದೆ, ವಿಷಲ್ ಕೂಡ ಇಳ್ದಿದೆ. ನಾನಿಲ್ಲಿ ತೋರಿಸ್ತಾ ಇದೀನಿ ನೋಡಿ, ಎಣ್ಣೆ ಎಷ್ಟು ಮೇಲೆ ತೇಲಿ ಬರ್ತಾ ಇದೆ ಅನ್ಬಿಟ್ಟು, ಎಷ್ಟು ಚೆನ್ನಾಗಿದೆ ಅನ್ಬಿಟ್ಟು. ಇಷ್ಟಕ್ಕಿಂತ ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂದ್ರೆ ನೀರ್ನ ಒಂದ್ ಸ್ವಲ್ಪ ಕಮ್ಮಿ ಹಾಕೊಂಡ್ರೆ ಸಾಕು. ಮಿಕ್ಸಿ ಜಾರ್ನ ತೊಳೆದ್ಬಿಟ್ಟು ನೀವ್ ಹಾಕೊಂಡ್ರೆ ಸಾಕು, ಇನ್ನ ಗಟ್ಟಿ ಬರುತ್ತೆ. ಇದು ರೆಡಿ ಆಗಿದೆ ಕರಿ, without coconut curry. ತುಂಬಾನೇ ರುಚಿಯಾಗಿರುತ್ತೆ. ದೋಸೆ, ಪೂರಿ, ಪರೋಟ ಯಾವ್ದಕ್ ಬೇಕಾದ್ರೂ ಸರ್ವ್ ಮಾಡ್ಕೋಬಹುದು. ನೀವು ಹೀರೆಕಾಯಿ ವೆಜಿಟೇಬಲ್ಸ್ ಇಲ್ಲ ಅಂದ್ರೂನು ಸೇಮ್ ಪ್ರೊಸೆಸರು, ಬಾಣ್ಲಿಯಲ್ಲಿ ಟೊಮೆಟೊ ಹಾಕ್ಬಿಟ್ಟು ಜಾಸ್ತಿ ಉದ್ದುದ್ದ ಕಟ್ ಮಾಡಿ ನೀವು ಹಾಕಿದ್ರು ತುಂಬಾನೇ ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.